ಶಾರದೆ ಓಂ ವಿದ್ಯಾದೇವತೆ ಕಮಲದ ಮೇಲೆ ಕುಳಿತಿರುವೆ, ಕರೆದರ ವೀಣೆ ಧರಿಸಿರುವೆ, ಶಾರದೆ ಶಾರದೆ ಶಾರದೆವು ಓಂ ವಿದ್ಯಾದೇವತೆವು ಬ್ರಹ್ಮನು ರಾಣಿ ನಿನ್ನಮ್ಮ, ನಿನ್ನ ವಾಹನ ನೈಲಮ್ಮ. ಶಾರದೆ ಶಾರದೆ ಶಾರದೆವು ಓಂ ವಿದ್ಯಾದೇವತೆವು ಕಮಲದ ಮೇಲೆ ಕುಳಿತಿರುವೆ, ಕರೆದರ ವೀಣೆ ಧರಿಸಿರುವೆ, ನಿನ್ನ ಮಕ್ಕಳು ನಾಮ, ನೀನೇ ನಮಗೆ ಗತಿ ಅಮ್ಮ. ಶಾರದೆ ಶಾರದೆ ಶಾರದೆವು ಓಂ ವಿದ್ಯಾದೇವತೆವು.
ನಿನ್ ಪೂರ್ತಿ ಹೆಸರೇನು?
ಕರುಣಾ ಬಸವರಾಜ್ ಕೋರಿ.
ನೀ ಯಾವ ಶಾಲೆಯಿಂದ ಬಂದಿ?
ಅಂಗನವಾಡಿ.
ರಾಷ್ಟ್ರದ ಧ್ವಜದ ಬಣ್ಣ ಎಷ್ಟು?
ಮೂರು.
ಅವು ಯಾವುವು?
ಕೇಸರಿ ಬಿಳಿ ನಡುವೆ ಚಕ್ರ.
ಒಂದೆರಡು ಧರ್ಮ ಹೇಳು.
ಬೌದ್ಧ ಧರ್ಮ, ಇಸ್ಲಾಂ ಧರ್ಮ, ಸಿಖ್ ಧರ್ಮ, ಹಿಂದೂ ಧರ್ಮ.
ಮಕ್ಕಳಲ್ಲಿರುವ ಒಳ್ಳೆಯ ಗುಣಗಳು ಹೇಳು ಒಂದೆರಡು.
ಬೆಳಗ್ಗೆ ಬೇಗನೆ ಏಳಬೇಕು, ಹಲ್ಲ ಉಜ್ಜಬೇಕು, ಮುಖ ತೊಳೆಯಬೇಕು, ಗುರುಗಳಿಗೆ ವಂದಿಸಬೇಕು, ಹಿರಿಯರಿಗೆ ತಪ್ಪದು ಸರಿಗಳು ಹೇಳಬೇಕು, ಹಿರಿಯರಿಗೆ ಗೌರವ ನೀಡಬೇಕು, ಗುರುಗಳಿಗೆ ವಂದಿಸಬೇಕು.
ಕರ್ನಾಟಕದ ಅಧಿಕೃತ ರಾಜ್ಯ ಕ್ರೀಡೆ ಯಾವುದು?
ಬಾಸ್ಕೆಟ್ ಬಾಲ್.
ಕರ್ನಾಟಕ ಧ್ವಜವನ್ನು ನಿರ್ಮಿಸಿದವರು ಯಾರು?
ರಾಮಮೂರ್ತಿ.
ಗಂಗಾ ನದಿಯ ಉಗಮ ಯಾವುದು?
ಗಂಗೋತ್ರಿ.
ಭಾರತದಲ್ಲಿ ಪ್ರಪ್ರಥಮ ಜಲವಿದ್ಯುತ್ ಕೇಂದ್ರಕ್ಕೆ ಮತ್ತೊಂದು ಹೆಸರು?
ಬಲಿ.
ಡೆಲ್ಲಿ ಯಾವ ದೇಶಕ್ಕೆ ಸೇರಿದ ಕಂಪನಿ?
ಅಮೇರಿಕಾ.
ಮನುಷ್ಯನ ದೇಹದಲ್ಲಿ ಎಷ್ಟು ಲೀಟರ್ ರಕ್ತ ಇರುತ್ತದೆ?
ಐದು ಲೀಟರ್.
ಮೂವತ್ತೆರಡು ಮೆದುಳು ಹೊಂದಿರುವ ಜೀವಿ ಯಾವುದು?
ಜಿಗಣೆ.
ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಒಟ್ಟು ಎಷ್ಟು ಜನ?
ಏಳು, ಎಂಟು.
ಅವ್ರ ಹೆಸರು ಹೇಳು.
Kuvempu, Da Ra Bendre, Shivaram Karanth, Malti Angal, Girish Karnad, doctor Chandrashekhar Kambar.
ಜವಳಿ ಉದ್ಯಮಕ್ಕೆ ಪ್ರಸಿದ್ಧವಾದ ಜಿಲ್ಲೆ ಯಾವುದು?
ದಾವಣಗೆರೆ.
ಭಾರತದ ಮೊದಲ ಮಹಿಳಾ I P S ಅಧಿಕಾರಿ ಯಾರು?
ಕಿರಣ್ ಬೇಡಿ.
ಏಷ್ಯಾದ ಬೆಳಕು ಎಂದು ಯಾರನ್ನು ಕರೆಯುತ್ತಾರೆ?
H
ಏಷ್ಯಾದ ಬೆಳಕು.
ಬುದ್ಧ.
ಪ್ಲಾಸ್ಟಿಕ್ ಸರ್ಜರಿ ಮೊದಲು ಯಾವ ದೇಶದಲ್ಲಿ ಮಾಡಲಾಗುತ್ತದೆ?
ಬೆಳಗಾವಿ.
ಭಾರತ್.
ಭಾರತ.
ಚಿನ್ನಸ್ವಾಮಿ ಸ್ಟೇಡಿಯಂ ಎಲ್ಲಿವೆ?
ಮೈಸೂರು, ಬೆಂಗಳೂರು, ತುಮಕೂರು, ಮಂಗಳೂರು.
ಕಣ್ಣುಗಳನ್ನು ಚೆನ್ನಾಗಿ ಕಾಣುವಂತೆ ನಮ್ಮ ಆಹಾರದಲ್ಲಿ ಏನು ಹೆಚ್ಚಾಗಿರಬೇಕು?
ಕರ್ಬೇ.
ರಾ- ಭಾರತದ ರಾಷ್ಟ್ರೀಯ ಊಟ ಯಾವುದು?
ಕಿಚಡಿ.
ಕರ್ನಾಟಕದ ಆಡಳಿತ ಭಾಷೆ ಯಾವುದು?
ಕನ್ನಡ.
ನಮ್ಮ ನಾಡಗೀತೆಯನ್ನು ಎಷ್ಟು ಸೆಕೆಂಡ್ಗಳಲ್ಲಿ ಹಾಡಬೇಕು?
ನೂರ ಐವತ್ತು.
ಭಾರತದಲ್ಲಿ ಎಸ್ ಟಿ ಡಿ ಆರಂಭವಾದದ್ದು?
ಹತ್ತೊಂಬತ್ತು ನೂರ ಅರವತ್ತು.
ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು?
ಮೂವರು.
ಸಂವಿಧಾನದಲ್ಲಿ ಎಷ್ಟು ಭಾಗಗಳಿವೆ?
ಏಳು. ಇಪ್ಪತ್ತೆರಡು.
ಪಟ್ಟದಕಲ್ಲು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ?
ಬಾಗಲಕೋಟೆ.
ಐಹೊಳೆ ಶಾಸನದ ಕರ್ತೆ ಯಾರು?
ರವಿಕೀರ್ತಿ.
ಲಿವರ್ನಲ್ಲಿ ಸಂಗ್ರಹವಾಗಿರುವ ವಿಟಮಿನ್?
ಎ ಮತ್ತು ಬಿ.
ಯಾವ ಪ್ರಾಣಿಯ ಹೃದಯವನ್ನು ಮನುಷ್ಯನಿಗೆ ಹಾಕಬಹುದು?
ಹಂದಿ.
ಶರೀರದಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡಲು ಏನು ಕುಡಿಯಬೇಕು?
ಕ್ಯಾರೆಟ್.
ಏನು ಕುಡಿಯಬೇಕು?
ನಿಂಬೆ ರಸ.
ಯಾವ ಹಾಲನ್ನು ಕುಡಿಯುವುದರಿಂದ ಮನುಷ್ಯ ಎತ್ತರಕ್ಕೆ ಬೆಳೆಯಬಹುದು?
ಹಸು.
ವಿವಿಧ ರೀತಿಯ ಇನ್ಫೆಕ್ಷನ್ ತಪ್ಪಿಸಲು ಏನು ಕುಡಿಯಬೇಕು?
ನಿಂಬೆ ರಸ.
ಅತ್- ಭಾರತದ ಅತ್ಯಂತ ಹಳೆಯ ಹಿಂದೂ ಕಾವ್ಯ ಯಾವುದು?
ರಾಮಾಯಣ.
ಕನ್ನಡದ ಮೊಟ್ಟ ಮೊದಲ ರಾಜವಂಶ?
ಕದಂಬರು.
ನಿಮ್ ಸಹಾಯಕರು ಎರಡು, ಒಂದೆರಡು ಮಂದಿ ಹೇಳು ಸಹಾಯಕರು.
ಪೊಲೀಸ್ ಟೀಚರ್, ಸೈನಿಕ, ಹಾಲುಗಾರ, ಪೊಲೀಸ್ ಟೀಚರ್ ಟೀಚರ್
ಹ್ಮ್
ಟಿಕೆಟ್ ಪರೀಕ್ಷಕ, ಹಾಲುಗಾರ, ಅಂಚೆಪೇಟೆ, ಪೋಸ್ಟ್ಮ್ಯಾನ್.
ಕಾಫಿ ತೋಟಗಳಲ್ಲಿ ಉಪಯೋಗಿಸುವ ಬೆಳೆ ಯಾವುದು? ಕಾಫಿ ತೋಟಗಳಲ್ಲಿ ಉಪಬೆಳೆಯಾಗಿ ಬೆಳೆಯುವ ಕರ್ನಾಟಕ ಪ್ರಸಿದ್ಧ ಸಾಂಬಾರು ಬೆಳೆ ಯಾವುದು?
ಮೆಣಸು.
ಅರಬ್ಬಿ ಸಮುದ್ರದಲ್ಲಿರುವ ಭಾರತ ಭಾಗ?
ನೈಋತ್ಯ.
ದೇವಿನಹಳ್ಳಿಯ ಕೋಟೆ ಕಟ್ಟಿಸಿದವರ್ಯಾರು? ಧನ್ಯವಾದ.
ಧನ್ಯವಾದಗಳು.